ಒಂದು ವಿಷಯ ಹೇಳಬೇಕಂದ್ರೆ ಬೇಜಾರ್ ಮಾಡ್ಕೊಳ್ಬೇಡಿ, ನನಗೆ ಅದೇ ವ್ಯಥೆ ಆಗ್ತದೆ. ಹೆಚ್ಚಿನ ಜನ ತಾವಂತಲ್ಲ, ಸುಮಾರು ಯಂಗ್ಸ್ಟರ್ಸ್ ಎಲ್ಲ ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಅಲ್ಲಿ ಹೋದೆವು ಸ್ವಾಮಿ, ಪೆಂಡಿಂಗ್ ಬ್ರಾಂಚ್ ಅಲ್ಲಿ ಹಿಂಗ್ ಹೇಳಿದ್ರು ಸ್ವಾಮಿ, ಆ ಕ್ಲರ್ಕ್ ಹಿಂಗ್ ಹೇಳಿದ್ರು ಸ್ವಾಮಿ, ನಾವೇನ್ ಮಾಡೋಣ ಸ್ವಾಮಿ? ನನ್ಗೆ ಕೇಳಿ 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 ಬೇಜಾರು. ಒಬ್ಬ ಕ್ಲರ್ಕ್ ಏನೋ ಹೇಳಿದ ಅಂತ ಹೇಳಿದ್ರೆ ಅಡ್ವೊಕೇಟು ಅದನ್ನು ಒಪ್ಪಬೇಕೇ? He's an advocate. ಕ್ಲರ್ಕಿಗೆ ಅಯ್ಯ ನೀನ್ ಹೇಳ್ತಿರೋ ತಪ್ಪು, ತೆಗಿ ಪುಸ್ತಕ ಓದು. ಅಲ್ಲಿ ಅವನಿಗೆ 2 ನಿಮಿಷ ಅಲ್ಲಿ ಹೇಳಲಿಕ್ಕೆ ತಯಾರಿರಲ್ಲ, 20 ನಿಮಿಷ ಇಲ್ಲಿ ನಿಂತು ನ್ಯಾಯಾಧೀಶರೆದುರು ಕ್ಲರ್ಕ್ ಹೇಳಿದ್ದನ್ನ ಕೋರ್ಟ್ ಒಪ್ಪಬೇಕು ಅನ್ನೋದನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ತಾರೆ. Though counsel himself is clear and aware that what the clerk has told or advised or suggested was not in accordance with. ವಕೀಲರೇ, ನಿಮ್ಮ ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. ನೀವು ವಕೀಲರು, ಆತ ಅಲ್ಲ. You are in the esteemed position, honour, designation, reputation, not him. It is quite natural or expected of him to commit some error. But it is for you to enlighten him, impart knowledge, show him that he is not correct so that he can understand what the correct position of law is, and henceforth he would not cause any inconvenience to any of your learned friends. You are in such a esteemed position, such a respectable position. This is one such case. 2021 ನಲ್ಲೇ ನಿಮಗೆ ನಾನು ಹೇಳಿದ್ದೆ. ನಾನು ಇದನ್ನೆಲ್ಲ ರೈಟಿಂಗ್ ನಲ್ಲಿ ಇಟ್ಟರೆ ನಾನು ಎಕ್ಸ್ಪ್ಲನೇಷನ್ ಎಲ್ಲ ಕೇಳಬೇಕಾಗ್ತದೆ. I have no hesitation. ನಾನ್ ಬೇಕಾದ್ರೆ ಮಾಡಬಲ್ಲೆ.
ನಾವು ಹೇಳಿದ್ರೆ ನಾವು Just avoid
ಅಲ್ವೇ? ನನಗೆ ನೆನಪಿದೆ. ಅದೇ ಅಷ್ಟೆಲ್ಲ ಆಗೋದ್ ಬೇಡ, ಅವ್ರಿಗೆ ಎಂಬರಾಸ್ಮೆಂಟ್ ಆಗೋದ್ ಬೇಡ ಅಂತ ಆಗಿರೋದ್ರಿಂದ ನಿಮಗೆ ಟೈಮ್ ಕೊಡಿ ಸರ್, ನಾನೇ ಇನ್ನೊಮ್ಮೆ ಟ್ರೈ ಮಾಡ್ತೇನೆ, ಅಥೆಂಟಿಕೇಟೆಡ್ ಕಾಪೀಸ್ ಒಬ್ಟೈನ್ ಮಾಡ್ಕೊಂಡು ಹಾಕ್ತೇನೆ ಅಂದ್ರೆ ಟೈಮ್ ಕೊಟ್ಟೆ. ಆಮೇಲೆ ಒಂದು ಅಡ್ಜರ್ನ್ಮೆಂಟು ಕೊಟ್ಟೆ.
I can
ನನ್ನ ಕಷ್ಟ ನೋಡಿ, ನಾನು ಎಷ್ಟೆಲ್ಲ ಹಳೇದನ್ನು ರಿಕಲೆಕ್ಟ್ ಮಾಡ್ಕೊಳ್ಬೇಕು.
ಇನ್ನೊಂದು ಕಾಪಿ ಅಪ್ಲೈ ಮಾಡ್ಬೋದು ಅಷ್ಟೇ ನಾವು. What more we can, what is not
ನಾನು ಹೇಳಷ್ಟು ಹೇಳಿದೆ, ಕೌನ್ಸಿಲ್ ಟು ಎ ಕೌನ್ಸಿಲ್ ಆಗಿ. ಅದಕ್ಕಿಂತ ಜಾಸ್ತಿ as a judge I cannot tell.
2 weeks time.
10 ದಿವಸ ಕೊಡಬಲ್ಲೆ ಅಬ್ಬಬ್ಬ ಅಂದ್ರೆ, ಅದು ಪೆರೆಂಪ್ಟರಿ ಆರ್ಡರ್.
2020.
ಅದು ನಿಜವೇ, ಅದಕ್ಕೂ ಪರಿಹಾರ ಹೇಳಬಲ್ಲೆ, ಸುಲಭವಾಗಿದೆ. ಇನ್ನು ನೀವು 10 ತಿಂಗಳು 19 ದಿವಸ ಕಾಯಿರಿ, ಅವಾಗ ನಾನು ಇಲ್ಲಿರಲ್ಲ, ಅಲ್ಲಿ ಬಂದಿರ್ತೇನೆ. ಅವಾಗ ನಿಮ್ಮ ಕಲೀಗಾಗಿ ನಾನು ಎಲ್ಲದಕ್ಕೂ ಕೂಡ ತಕ್ಷಣದ ಪರಿಹಾರವನ್ನು, ಅತ್ಯಂತ ಸರಳ ಸುಲಭ ಉಪಾಯವನ್ನು ಯಾವುದೇ ದಕ್ಷಿಣೆ ಇಲ್ಲದೆ ಹೇಳಬಲ್ಲೆ.
This is my practical ಅದು LCR ಬಂದ್ಬಿಟ್ಟಿದೆ. Even last time I remember, ನಾವು ಅಲ್ಲಿ ಎನ್ಕ್ವೈರಿ ಮಾಡುವಾಗ because of that ಅದರಿಂದ ಇದೆ.
ನಾನು ಹೇಳಷ್ಟು ಹೇಳಿದೆ, ಅದಕ್ಕೆಲ್ಲ ನಾನು ಅಡ್ವೈಸ್ ಕೊಡ್ಲಿಕ್ಕಾಗಲ್ಲ. ಅದ್ ಯಾವ್ದು ಸಮಸ್ಯೆಯೇ ಅಲ್ಲ, ಅದ್ಯಾವ್ದು ಸಮಸ್ಯೆಯೇ ಅಲ್ಲ. ನೀವೀಗ ಇಲ್ಲಿಂದ ನೇರ ಹೋಗಿ ಸಿಟಿ ಸಿವಿಲ್ ಕೋರ್ಟಿನಲ್ಲಿ ರಿಜಿಸ್ಟ್ರಾರ್ ಎದುರು ಕೂತ್ರೆ 5:15 ಒಳಗೆ ಎಂಟೈರ್ LCR ಅಲ್ಲಿರ್ತದೆ, ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಇರ್ತದೆ ಅಷ್ಟೇ.
ಅದು ಇಲ್ಲಿಂದ
ವಕೀಲ ಆಗಿದ್ದಾಗ ನಾನು ಇಂಥದ್ದೆಲ್ಲದನ್ನು ಮಾಡಿದ್ದೆ.
ಅದು ಈಗ ಇಲ್ಲಿಗೆ ಬಂದ್ಬಿಟ್ರೆ again they want order to send the records.
ಹೇಳಿಲ್ವೇ, 5:30 ಒಳಗೆ ಹೋಗ್ತದೆ. ಅಷ್ಟರೊಳಗೆ ಅದೇನ್ ಆರ್ಡರ್ ಬೇಕೋ ಅದೆಲ್ಲ ಆರ್ಡರ್ಗಳನ್ನು ಕೂಡ ಸಂಬಂಧಪಟ್ಟವರಿಂದ ನಮ್ಮ ರಿಜಿಸ್ಟ್ರಿ ತಗೊಳ್ತದೆ, ತಗೊಳ್ಬೇಕು. ಲೋಪ ನಿಮ್ಮದಿಲ್ಲ, ಲೋಪ ಇರೋದು ಕೋರ್ಟ್ ಕಡೆಯಿಂದ. ಹಾಗಾಗಿ ಅವ್ರು ಮೂಗಿಗೆ ದಾರ ಕಟ್ಕೊಂಡು ಮಾಡ್ಲೇಬೇಕು, ಮಾಡೇ ಮಾಡ್ತಾರೆ. ಅದು ನನ್ನ ಕೋರ್ಟಿನಲ್ಲಿ ಮ್ಯಾಟರ್ ಪೆಂಡಿಂಗ್ ಇದೆ ಅಂತ ಆದಾಗ ಹೋಗಿ.
Number 100.